Sheela Veerabhadrappa YouTube channel. ಮತ್ತೆ ಬಂದಿದ್ದಾರೆ ಆಂಟಿ. ಸಾಕಾ?
ಬಸ್ಸಲ್ಲಿ ಲಗೇಜ್ ಇಟ್ಕೊಂಡು ಕೂತಿದ್ದೀವಿ. ರಾತ್ರಿ ಒಂಬತ್ತು ಗಂಟೆಗೆ ನಾವು ಹೊರಟಿದ್ದು. ಕರ್ನಾಟಕ ಸಾರಿಗೆ ಸ್ಲೀಪರಲ್ಲಿ, ನಾನ್ ಎ ಸಿ ಸ್ಲೀಪರಲ್ಲಿ ಹೊರಟು ಮತ್ತೆ ನಮ್ಮ ಡೆಸ್ಟಿನೇಷನ್ ನಾವು ರೀಚ್ ಆಗೋಕ್ಕೆ ಇನ್ನೂ ಟೂ ಅವರ್ಸ್ ಜರ್ನಿ ಮಾಡಬೇಕಿತ್ತು. ಕೆಂಪು ಬಸ್ಸಲ್ಲಿ ಬಸ್ ಚೇಂಜ್ ಮಾಡಿದ್ದು.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ನಾನು ಅಕ್ಕ ಇಬ್ಬರು ಮಲ್ಕೊಬಿಟ್ಟಿದ್ವಿ. ಊರು ಬಂದಿದ್ದೇ ಗೊತ್ತಾಗಿಲ್ಲ. ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ನಾವು ನಮ್ಮ ಡೆಸ್ಟಿನೇಷನ್ ರೀಚ್ ಆದ್ವಿ. ಇದೇ ಬಸ್ಸಲ್ಲಿ ನಾವು ಊರಿಗೆ ಬಂದಿದ್ದು, ತಲುಪಿದ್ವಿ.
ಈಗ ಗಂಗಾವತಿಯಿಂದ ಗೋಣಿಕೊಪ್ಪ ಬರಕ್ಕೆ
ಆ್ಯಂಡ್ ಎಸ್, ನಾನು ಬಂದಿದ್ದು ಗೋಣಿಕೊಪ್ಪಗೆ, ನನ್ನ ಅಕ್ಕನ ಊರಿಗೆ.
ಯಾವ್ದಾದ್ರು ಒಂದು ಹೋಟೆಲ್ ನೋಡಿದ್ರೆ ಸಿಹಿ ತಿನ್ಬೇಕಂತ ಆಸೆ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆ ಮುಖನೂ ತೊಳ್ದಿಲ್ಲ ನಾನು. ಇವಾಗ ಹೋಗಿ ಫ್ರೆಶ್ ಅಪ್ ಆಗ್ತೀನಿ.
ಕರ್ಕೊಂಡು ಹೋಗೋಕ್ಕೆ ಬಾಬಾ ಬಂದಿದ್ದರು. ಆ್ಯಂಡ್ ಆಲ್ಮೋಸ್ಟ್ ಬೆಳಗ್ಗೆ ಎಂಟಾಗಿತ್ತು ನಾವು ಮನೆ ತಲುಪಿದಾಗ. ಪಾಲಲ್ಲಾಡ್ತಾ ಇದ್ದಾನೆ, ಅವನಿಗೆ ಖುಷಿ ಆಗ್ತಾ ಇದೆ. ಈಗ ಎದ್ದು ಬರ್ತಾನೆ, ಎದ್ದು ಬರ್ತಾನೆ. ಪಜಿಂಗು ಬರಲಿಲ್ಲ. ತಿಂಡಿಗೆ ಆಂಟಿ ಹಲಸಿನಕಾಯಿ ದೋಸೆ ಮಾಡಿದರು. ಹಲಸಿನಕಾಯಿ ದೋಸೆ ತಿಂದೆ. ಆ್ಯಂಡ್ ಇಲ್ಲಿ ತುಪ್ಪ ಕಾಯಿಸ್, I mean ಬೆಣ್ಣೆ ಕಾಯ್ಸೋಕ್ಕಿಟ್ಟಿದ್ರು ತುಪ್ಪ ಮಾಡೋಕ್ಕೆ.
ಅಮ್ಮ ಜಿಡ್ಲೆ ಜಿಡ್ಲೆ ಬೇಕಾ ಜಿಡ್ಲೆ ಬೇಕಾ ಜಿಡ್ಲೆ.
ಅಲ್ಲಿ ಗೊತ್ತಾಗ್ತದೆ.
ಆಮೇಲೆ ಸ್ಲಿಪ್ ಆಗುತ್ತೆ ಅದು.
ರೋಡ್ ಸರಿ ಇರಲಿಲ್ವೋ ಅಥವಾ ಬಸ್ ಸರಿ ಇರಲಿಲ್ವೋ ಗೊತ್ತಿಲ್ಲ, ಮೈಸೂರಿಂದ ವಾಪಸ್ ಗೋಣಿಕೊಪ್ಪಗೆ ಬರ್ತಾ ತುಂಬ ಸುಸ್ತಾಗಿತ್ತು. ಆ್ಯಂಡ್ ಮಧ್ಯಾಹ್ನ ಊಟ ಮಾಡಿಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ ನಾನು. ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ನಿದ್ದೆ ಮಾಡಿ ಎಚ್ಚರನೇ ಇರಲಿಲ್ಲ. ಆಮೇಲೆ ಎದ್ದೆ. ಆ್ಯಂಡ್ ಇಲ್ಲಿ ಆಂಟಿ ಮಾದ ಸಂಜೆ ಸ್ನ್ಯಾಕ್ಸ್ಗೆ ಒಂದು ಬೋಂಡ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದ್ರ ರೆಸಿಪಿನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಇರಿ.
ಎಂತೆಲ್ಲ ಕಟ್ ಮಾಡಲಿಕ್ಕೆ ಇನ್ನು ಅದಕ್ಕೆ ಸುಲಭ ಉಂಟು ಅದು ವಿಷಯ. ಅದೊಂದು ಮಾಡಬೇಕು ಅಂತೇಳಿ.
ಹ್ಞೂ
ಶ್ರವಣ್.
ಇದು ಇದು ಪ್ರತಿ ಸತಿ ಒಳ್ಳೆತನ ಕೊಳ್ಪ್ರಿಯ ನಾನು ನಮ್ಗೆ ಪ್ರತಿ ಸಲ ಕರೆದ್ರೆ ಇದು
ಹಿಂಗೆ ಬಂದು ಕೂಡೋದಾ?
ಹಾಂ.
ಉಳ್ಪೋ ಓ ಅಲ್ಲಿ ಇಡು.
ಅದರದ್ದು ಬೋಟಿ ಕೊಡಬೇಕಿತ್ತು.
ಹ್ಮ್
ಅದೇನೋ ಇನ್ನೊಂದು ಐತಲ್ಲ. ಚಿಂಗು
ಗುಡ್ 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 ಬಾಯ್. ಎದ್ದೆ ನೋಡು. ಕುಳ್ಪು ಅನ್ನು ಕುಳ್ಪು.
ಕುತ್ಕೋ ಕುಳ್ಪೋ.
ಕುತ್ಕೋ. ಓನ್ಲಿ ತುಳು, ತುಳು ಮಾತ್ರ ನಾಯಿಗೆ.
ಈ ಬೋಂಡ ಮಾಡೋಕ್ಕೆ ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಇಡಿಯಷ್ಟು ಕರಿಬೇವು ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ಇಂಚು ಹಸಿ ಶುಂಠಿ ಕೂಡ ಜಜ್ಕೋಬೇಕು.
ನೋಡ್ಬೇಕಾ? ಹಾಂ, ಹಾಕ್ಬೋದು. ಗ್ಯಾಸಲ್ಲಿ ಇಷ್ಟು ಹಾಕುವ, ಎಷ್ಟು ಬೇಡ, ಇಷ್ಟು ಹಾಕುವ. ಕಡಿಲಿಕ್ಕೆ ಹಾಕಿದರೆ ಮತ್ತೆ ಅಕ್ಕಿ ಕಡಿಯುವ.
ಹಾಂ, ಓಕೆ. ಅಕ್ಕಿನ ಒಂದು ನಾವು ಬೋಂಡ ಮಾಡೋ ಒಂದು ನಾಲ್ಕರಿಂದ ಐದು ತಾಸು ಮುಂಚೆ ನೆನೆಸಿಟ್ಟಿರಬೇಕು. ಆ ಅಕ್ಕಿನ ನಾವು ತರಿ ತರಿಯಾಗಿ ರುಬ್ಕೋಬೇಕು.
ಹಾಕುವ ಕಡಿಲಿಕ್ಕೆ, ಈಗ ಖಾರ ಬರ್ತದಲ್ಲ,
ಹ್ಞೂ
ಇಷ್ಟು ಸಾಕು.
ಹಾಂ,
ಹ್ಞೂ, ಸಾಕು.
ಅಕ್ಕಿ ರುಬ್ತಾ ಅದ್ರ ಜೊತೆ ಶುಂಠಿ ಹಾಗೆ ಒಂದು ಸ್ವಲ್ಪ ಉಪ್ಪಾಕಿ ರುಬ್ಕೊಳ್ಳಿ.
ಎಂತ ಹಾಕಲಿಲ್ಲ ಅವಳು, ಆಲೂಗಡ್ಡೆ ಮಾತ್ರ.
ಶೋಮ್ಯಾನ್
ನೀ ಕಾರ್ಬನ್
ಅವನದು ಬೋಟಿ ಅದು.
ಇನ್ನು ಸ್ವಲ್ಪ ಸಣ್ಣ ಮಾಡಬೇಕಾ?
ಅದು ಗಾಂಧಾರಿ ಹಾಕಿತ್ತು.
ಮತ್ತೆ ಶುಂಠಿ ಶುಂಠಿ ಹಾಕಿದೆಲ್ಲ ಹಾಕಿದೆ, ಮರಿತದೆ.
ಹಾಂ, ಹ್ಞೂ ಆಂಟಿ ಹಾಕಿದ್ರು. ಇದರ ಮೇನ್ ಇಂಗ್ರೀಡಿಯೆಂಟ್ ಆಲೂಗಡ್ಡೆ. ಆಲೂಗಡ್ಡೆನ ಬೇಯಿಸಿ ಇಟ್ಕೋಬೇಕು, ಹಸಿ ಆಲೂಗಡ್ಡೆ. ಫುಲ್ ಸ್ಮ್ಯಾಶ್ ಮಾಡಿ
ಮಾಡಿಕೊಳ್ಬೇಕು.
ಹಾಂ, ಜೀಪ್ ಬಂತು ಅಂತ ಬೊಗಳಿದ್ದದು.
ಇದು ತಗೋ. ಅವನು ಹೋಗ್ಲಿ ತಕ್ಷಣ ಹತ್ತಲ್ಲ.
ಹಾಂ, ರುಬ್ಕೊಂಡಿರೋ ಅಕ್ಕಿ ತರಿಗೆ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ, ಹಾಗೆ ಹಸಿಮೆಣಸಿನ್ಕಾಯಿ ಕರಿಬೇವು ಸೊಪ್ಪನ್ನ ಕಟ್ ಮಾಡ್ಕೊಂಡಿರೋದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಸೋಡಾ ಪುಡಿ ಹಾಕುವ.
ಚಿಟಿಗೆ ಸೋಡಾ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಸಾಕಲ್ಲ?
ಯಾವ ರೀತಿ ಅಂದರೆ ನಾವು ಗೋಳಿ ಬಜ್ಜಿ ಹಿಟ್ಟು ಕಲಿಸ್ತೀವ ಅಥವಾ ಯಾವುದಾದ್ರೂ ಒಂದು ವಡೆ ಹಿಟ್ಟು ಮಿಶ್ರಣ ಮಾಡ್ತೀವಲ್ಲ ಆ ರೀತಿ ಇದನ್ನ ನಾವು ಮಿಕ್ಸ್ ಮಾಡ್ಕೋಬೇಕು.
ಆ ಮಿಕ್ಸಿಯಲ್ಲಿ ನೀರುಂಟು, ಸಿಕೆ ಬಿ ಸ್ವಲ್ಪ ಹಾಕು.
ಅದು ಹಾಕ್ಲಾ?
ಹ್ಞೂ,
ಶುಂಠಿದು
ಅಲ್ಲ, ಅದು ಯಬ್ಬ, ಎಂತ ಬಿಸಿದು!
ಆಲೂಗಡ್ಡೆ ಅಲ್ವಾ ಆಂಟಿ?
ಹ್ಞೂ, ಅಷ್ಟು ಬೇಗ ಇದಾಗೋದಿಲ್ಲ ಅದು.
ಬೇಯಿಸಿದ್ದು. ತಣ್ಣಗಾಗಲ್ಲ.
ನಿಂದು ರೂಮ್ದು ಮೂಲೆಯಲ್ಲಿ ನೋಡ್ ಉಂಟು ನೋಡು ಶ್ರಾವಣದ ಬಟ್ಟೆ. ಸ್ವಲ್ಪ ಗಟ್ಟಿ ಆಗ್ಬೋದಾ ಅಂತ ಸ್ವಲ್ಪ ಲೂಸ್ ಮಾಡ್ತೇನೆ.
ಅದು ನೆನೆಸಿಡೋದೇನು ಬೇಡ್ರಾ?
ಇಲ್ಲ, ಇನ್ನು ಡೈರೆಕ್ಟ್ ಹಾಕಿದರೆ ಆಯಿತು.
ಹ್ಞೂ.
ಅದು ಹೀಗೆ ಮಾಡುವಾಗ ಹೀಗೆ ಬೀಳಬೇಕು ರೌಂಡಾಗಿ.
ಹ್ಞೂ.
ಸ್ವಲ್ಪ ಕಷ್ಟ ಆಗ್ತದೆ ಇದು.
ಅಷ್ಟು ಸಾಕು ಅನ್ಸುತ್ತಲ್ವ ಆಂಟಿ? ಹಿಂಗೆ ಬೀಳುತ್ತಲ್ವ ನೋಡಿ.
ತುಂಬ ಇದಾದರೆ ಹ್ಞೂ ಇದಾಗ್ತದೆ ಸ್ವಲ್ಪ ಇದಾದರೆ.
ಹಾಂ, ನೀರಾಗ್ಬಿಟ್ರೆ ಮತ್ತೆ ಅದ್ರಲ್ಲಿ ಅರಳ್ಕೊಬಿಡುತ್ತಲ್ವ?
ಅರಳುದಲ್ಲ, ಎಣ್ಣೆ ತುಂಬ ಎಳಿತದೆ.
ಹಾಂ. ಹಾಂ, ಎಣ್ಣೆ ಕಾಯ್ತಾ ಇದೆ.
ಎಣ್ಣೆ ಕಾಯ್ತಾ ಇದೆ.
ಇದರಲ್ಲಿ
ಇದು ಕರೆಕ್ಟ್ ಇದೆ.
ಈಗ ಕರೆಕ್ಟ್ ಆಯ್ತಾ?
ನೋಡುವಾಗ ಯಾರಿಗೆ ಸಹ ಆಸೆ ಆಗ್ತದೆ.
ಈಗ ಇವರೆಲ್ಲ ತಿಂದು ರೆಸಿಪಿ ಕೇಳಿದ್ರೆ ಹೇಳ್ಬಿಡಿ ಆಂಟಿ.
ಹ್ಞೂ.
ಇಂಥ ವೆದರಲ್ಲಿ ಆ ಬಿಸಿ ಬಿಸಿ ಬೋಂಡ ತಿಂತಾ ಇದ್ದರೆ ಸಖತ್ತಾಗಿರುತ್ತೆ.
ಅವರಿಗೆ ಹಿಡಿತದಾ?
ಅದು ಸುಮಾರು ಅಂಕಲ್ ಪ್ಯಾಂಟ್ ಇತ್ತು ಆಂಟಿ.
ನನ್ನ ಪ್ಯಾಂಟೇ ತುಂಬ ಇದ್ದಿದ್ದು.
ಹಾ, ಸಸ್ತಿತ್ತು ಮೂರಿತ್ತು.
ಅವನು ಯೂನಿಫಾರ್ಮ್ ಪ್ಯಾಂಟ್ ಎಲ್ಲ ಇರಬೇಕು.
ಬಿಸ್ಕೆಟ್ ಹೇಗೆ ತಿನ್ನುದಾ?
ಹಾಲ್ ಜೊತೆ, ಕಾಫಿ ಟೀ ಜೊತೆ.
ಸಂಜೆ ತಿಂತಾರೆ ಆಂಟಿ.
ಹ್ಞೂ.
ಅದು ಶೀಲಾಂಟಿಗೆ ಮಮ್ಮಿಗೆ ಇಬ್ರಿಗೂ ಅಭ್ಯಾಸ.
ಇದು ಮಂತ್ರಿಗಳು ಕೊಡ್ತಾ ಇಲ್ಲ.
ನೆಕ್ಸ್ಟ್ ಸಲ ಹಾಕಿದ್ದು ಚೆಂದಾಗಿದೆ ಈಗ.
ಆ ಥರದ್ದು ಫುಲ್ ಚಂದ ಚಂದ ಇರೋದನ್ನ ಇಸ್ಕೊಳ್ತಾ ಇದ್ದ, ಹಾಗೆ ಇಸ್ಕೊಂಡು.
ಚೆನ್ನಾಗಿ ಬಂದರೆ ರೆಸಿಪಿ.
ಯಾವುದು?
ಇದು ಅದು ಸಖತ್ತಾಗಿ ಬರುತ್ತೆ.
ಯಾರು ಹೇಳಿದ್ದು ಗೋಳಿ ಬಜೆ ಥರ?
ಅಂಕಲ್ ನಿಮಗೆ
ಹಾ, ಒಂದೊಳ್ಳೆ ಒಂದೊಳ್ಳೆ ಫೋಟೋ ಎಲ್ಲ ಹೇಳಿದ್ರಲ್ಲ ಅವರು ಬರ್ತಡೆ ಅಂತ.
ವಿಶಸ್ ಮಾಡಿದ್ರು ಅಮ್ಮ. ಬರ್ತಡೇ.
Don't worry. ಹಾಂ.
ಕ್ರಿಸ್ಪಿ ಆಗಿದೆ.
ಅದು ಎಣ್ಣೆ ಒಳಗೆ ಹೋದ್ರೆ ಫುಲ್ ವೇಸ್ಟ್ ಅಲ್ಲ ಎಣ್ಣೆ.
ಹೌದು.
ಇನ್ನು ನೆಕ್ಸ್ಟ್ ಒಳ್ಳೆ ಚಂದ ಬರ್ತದೆ. ನೀನು ಈಗಲೇ ಪೇಚಾಡಬೇಡ.
Veda aunty special recipe ಇದು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಅದು. ಸಂಜೆ ಹೊತ್ತು ಟೊಮೆಟೊ ಕೆಚಪ್ ಜೊತೆ ತಿಂತ ಫುಲ್ ಚೆನ್ನಾಗಿತ್ತು.
ಸರ್.
ಒಳಗೆ ಸಹ
ಒಳ್ಳೇದುಂಟಲ್ಲ?
ತಿಂತಾ ಇದ್ದೀನಿ ಫುಲ್. ತಟ್ಟೆ ಇದೆಯಾ?
ಗೋಳಿ ಬಜೆ ಹಾಗೆ ಉಂಟು.
ಹೌದು, ಆದರೆ ಇಲ್ಲ, ಅದು ಸ್ವಲ್ಪ ಮೆತ್ತಗಾಗುತ್ತಲ್ಲ ಆಂಟಿ?
ಮೈದಾ.
ಇದು ಕ್ರಿಸ್ಪಿ ಚೆನ್ನಾಗಿದೆ.
ಹೊರಗೆ ಕ್ರಿಸ್ಪಿ. ಅದು ಬೇರೆ ಅಕ್ಕಿಲಿ ಮಾಡಿದ್ರೆ ಇನ್ನು ಚಟ್ನಿಗೆ ಒಳ್ಳೇದಾಗ್ಬೋದು. ಚಪ್ಪಲ್ಲನ ಸ್ವಲ್ಪ?
ಒಡೆತ ಮಾತ್ರ ಹಾಕಿ.
ಸ್ವಲ್ಪ ಉಪ್ಪು ಚಪ್ಪ ಅಲ್ವಾ?
ಇದಕ್ಕೆ ಹಾಕ್ಬೇಕಿತ್ತು ಅನ್ಸುತ್ತೆ ಆಂಟಿ. ಇದು ಕರೆಕ್ಟ್ ಇದೆ ಅನಿಸ್ತು.
ಕ್ರಿಸ್ಪಿ ಆಗಿದೆ.
ಹ್ಞೂ, ಹೇಳು, ಹೆಂಗಿದೆ?
ಉಪ್ಪು ಚಪ್ಪೆ ಸ್ವಲ್ಪ. ಎರಡು ಉಪ್ಪಾಗಿದ್ರೆ ಸರಿ ಆಗ್ತದೆ.
ಹೇಗಿದೆ ಅಂಕಲ್?
ಹೌದು, ಸ್ವಲ್ಪ ಉಪ್ಪು ಕಮ್ಮಿ.
ಹೇಗೆ?
ಸ್ವಲ್ಪ ಉಪ್ಪು ಕಮ್ಮಿ.
ಈಗ ನೆಕ್ಸ್ಟ್ ಇದಕ್ಕೆ ಹಾಕ್ಬೋದು.
ಸೂಪರ್.
ನಿಜ ಚೆನ್ನಾಗಾಗಿದೆ ಆಂಟಿ.
ಈ ಸ್ಪೆಷಲ್ ಬೋಂಡಾ ರೆಸಿಪಿ
ಸೊ ಮತ್ತೆ ಉಪ್ಪು
ಅದು ಹೇಳ್ಬೇಕಾ?
ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ.
ನಾನೇ ಅದು ಅವಳು ಕಡಿಮೆ ಅನಿಸ್ತಲ್ಲ ಆಂಟಿ. ಇದು ಚೆನ್ನಾಗಿ ಬಂದಿದೆ ಅಲ್ಲ ಆಂಟಿ?
ಹ್ಮ್.
ರೌಂಡ್
ಇನ್ನು ಎರಡು ದಿವಸ ರಜಾ ಅಲ್ವಾ?
ಮಧ್ಯೆ ಓಪನ್ ಮಾಡು. ಎಷ್ಟು ತಿಂದೆ ಮಾತ್ರ? ಚಟ್ನಿ ಜೊತೆ ಚೆನ್ನಾಗಿತ್ತು.
ಇದು ಮೂರನೇದು. ಚೆನ್ನಾಗಿದೆ.
ಯಾಕೆ ಮತ್ತೆ ಅದು ಮಗುವಿಗೆ ಎಫೆಕ್ಟ್ ಆಗ್ತದೆ, ಅವರಿಗೆ ಎಫೆಕ್ಟ್ ಆಗ್ತದೆ ಅಂತ.
ಇವನು ಟೇಸ್ಟ್ ಮಾಡಿ ಈಗ ಹೇಳ್ತಾನೆ.
ಹಾಂ.
ಇದಕ್ಕೊಂದು ರೆಸಿಪಿಗೆ ಹೆಸರು ಇಡಬೇಕು ಸ್ವಸ್ತಿಕ್.
ಈ ಟುಂಡಿಗೆ ಒಂದು ಹೊಸ ಹೆಸರು ಇರುತ್ತೆ.
Nameless recipe.
Super recipe.
ಚೆನ್ನಾಗಾಗಿದೆ.
ಹ್ಮ್.
ಚಟ್ನಿ ಹಾಕಿ ಪಾಟು ತಿನ್ನ ಅಲ್ವಾ?
ಅವ್ರು ಕೆಚಪ್ ತರ್ತಾರೆ.
ಸುಮ್ಮ ಸುಮ್ಮ.
ಚೆನ್ನಾಗಿದೆ.
ಅದೇ ಚಟ್ನಿ ಇದೆ, ಶುಂಠಿ ಚಟ್ನಿ.
ಹೆಂಗಿದೆ?
ಚೆನ್ನಾಗಿದೆ. ಗೋಳಿ ಬಜೆ ತರ ಇದೆ, ಗೋಳಿ ಬಜೆ.
ಅಷ್ಟೇ.
ಏ, ಗೋಳಿ ಬಜೆಗಿಂತ
ಅಯ್ಯೋ, ಅಲ್ಲಾಡ್ಕೊಂಡು ಹೋಗೋದು.
ಹೋಳು ಮಣ್ಣು ಅಂತ ಹಾಂ, ಹೋಳು ಮಣ್ಣು ಅಂತ ಆಯ್ತು.
ಆಯ್.
ಸೆವೆಂಟಿ ಫೈವ್ ಏನೋ ಹಾಕಿದ್ರೆ ಆಯ್ತು.
ಫುಡ್ ರಿವ್ಯೂ ರೆಸಿಪಿದು ಹೆಸರು
ತಿಂಡಿ ಎಲ್ಲ.
ಇದು ಬಿಸಿ.
ನೀವೇ ಕೊಡಬೇಕು.
ಐಕೆನ್ ಪುದರ್ ಕೊಡೋಡಿಗೆ.
ಏನೇನ?
ಅವ್ನಿಗೆ ನಾಚಿಕೆ ಆಗ್ತದೆ.
ಅದೆಲ್ಲ ಇದು.
ಚೆನ್ನಾಗಿದ್ಯಾ? Success aunty, success.
ಏ ನಿಜವಾದ ಕುಂಡ.
ಇದಾಯ್ತಾ ಗೋಳಿ ಬಜೆ ನಿಮ್ದು?
ಸಂಜೆ ಬೋಂಡ ತಿಂದು, ಒಂದು ನಾಲ್ಕೈದು ಬೋಂಡ ತಿಂದು, ಹಾಗೆ ತೋಟದಲ್ಲಿ ಸ್ವಲ್ಪ ಹೊತ್ತು ಓಡಾಡಿ, ಜಿಂಗು ಕೂಡ ನಮ್ಮ ಜೊತೆ ಬಂದು ಕೆಸರು ಮಾಡ್ಕೊಂಡಿದ್ದ. ಸೊ ಫುಲ್ ಸುತ್ತಾಡ್ಕೊಂಡು ಬಂದು ಮತ್ತು ನಾನು ಮತ್ತು ಚೆಂಬು ಒಂದು ಸ್ವಲ್ಪ ಹೊತ್ತು ಶಟಲ್ ಕಾಕ್ ಆಡಿಬಿಟ್ಟು ನನ್ನ ಡೇ ಮುಗೀತು. ಆ್ಯಂಡ್ ನಿಮ್ಮ ಡೇ ಇವತ್ತು ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Until then, bye.
ಅಷ್ಟೇ.